ವರ್ಷ 90ಕ್ಕೆ ಮೇಲೆ ದಾಟಿದೆ ನೋಡಿ. ಈಗಲೂ ಕೂಡ MN Lakshmidevi ಅದೇ ಸ್ವಾಭಿಮಾನದಿಂದ, ಅದೇ ಹುರುಪು ಉತ್ಸಾಹದಿಂದ, ತುಂಬಾ ಕಷ್ಟ ಆದ್ರೂ ಪರವಾಗಿಲ್ಲ ನಾನು ನಟಿಸುವೆ ಅಂತ ನಟಿಸ್ತಾ ಇದ್ದಾರೆ. ಕಷ್ಟ ಅಂತ ಬರೋದಿಲ್ಲ, ಇಷ್ಟಪಟ್ಟೆ ನಟಿಸುವಂತದ್ದು. ಕೊನೆ ಉಸಿರು ಇರುವ ತನಕ ನಾನು ನಟಿಸಬೇಕು ಎಂಬುದು, ಬಣ್ಣ ಹಚ್ಚಬೇಕು ಎಂಬುದು ಲಕ್ಷ್ಮೀ ದೇವಿ ಅವರ ಆಸೆಯಾಗಿರುತ್ತೆ. MN Lakshmidevi ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಎಂತೆಂತ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ. ಏನಿಲ್ಲ ಅಂದ್ರೂ 500ರಿಂದ 600 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮುಂಚೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಹೀರೋಯಿನ್ ಆಗಿಯೂ ಕೂಡ ಕಾಣಿಸ್ಕೊಂಡಿದ್ರು. ನಂತರದಲ್ಲಿ ಬರ್ತಾ ಬರ್ತಾ ಪೋಷಕ ಪಾತ್ರ, ತಾಯಿ ಪಾತ್ರ, ಅಜ್ಜಿ ಪಾತ್ರ, ಸೊ ಈ ರೀತಿ ಕಂಪ್ಲೀಟ್ ಆಗಿ ಚೆನ್ನಾಗಿ ನಡೆಸ್ತಾ ಬರ್ತಾರೆ. ಕಾಮಿಡಿಯನ್ನು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಇವರು. ಸೊ MN Lakshmidevi ಎಲ್ರಿಗೂ ಕೂಡ ಚಿರ ಪರಿಚಯ. ಈಗ ಸದ್ಯಕ್ಕೆ ಸಿನಿಮಾಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ, ಅಜ್ಜಿಯ ಪಾತ್ರ ಆಗೊಂದಿಗೊಂದು ಸಿನಿಮಾದಲ್ಲಿ ನಡೆಸ್ತಾರೆ. ಅದ್ ಬಿಟ್ರೆ ಕಿರುತೆರೆಯಲ್ಲಿ ಧಾರಾವಾಹಿಗಳಲ್ಲಿ ಅಭಿನಯ ಮಾಡ್ತಿರ್ತಾರೆ. ಸದ್ಯಕ್ಕೆ Lakshmi nivasa ಧಾರಾವಾಹಿ ನೋಡ್ಬೋದು, ಇವರದು ಕೂಡ ಒಂದು ಪ್ರಮುಖ ಪಾತ್ರ ಆಗಿತ್ತು. ಜಯಂತ್ ಯಾವ ರೀತಿ MN Lakshmidevi ಅಂದ್ರೆ ಅಜ್ಜಿಯ ಜೊತೆ ನಡೆದುಕೊಳ್ತಾನೆ, ಸತ್ಯ ಹೊರಗಡೆ ಬರಬಾರ್ದು ಅಂತ ಲಕ್ಷ್ಮೀ ದೇವಿ ಅವ್ರನ್ನ ಬೆಡ್ ರಿಡನ್ ಮಾಡ್ಬಿಡ್ತಾನೆ. ಸೊ ಇದೆಲ್ಲವೂ ಕೂಡ ನೋಡಿರ್ತಾರೆ ಟ್ವಿಸ್ಟ್ಗಳು. ಚೆನ್ನಾಗಿ ನಡೆಸ್ತಾ ಇದ್ರು ಧಾರಾವಾಹಿಯಲ್ಲಿ. ಸೊ ಈಗಲೂ ಕೂಡ ಅಷ್ಟೇ ಧಾರಾವಾಹಿಯಲ್ಲಿ ಬ್ಯುಸಿ ಆಗಿರ್ತಾರೆ. ಪ್ರತಿದಿನ ಶೂಟಿಂಗ್ ಅಂತೆಲ್ಲ ಹೋಗಿ ಬರ್ತಾರೆ. ತುಂಬಾ ಚೆನ್ನಾಗಿ ಪ್ರೊಡಕ್ಷನ್ ಅವರು ಕೂಡ MN Lakshmidevi ಅವ್ರನ್ನ ನೋಡ್ಕೋತಾರೆ. ಹಿರಿಯ ನಟಿ ಅಲ್ವಾ, ರೆಸ್ಪೆಕ್ಟ್ ಕೊಡ್ಲೇಬೇಕು. ಅಷ್ಟು ಚೆನ್ನಾಗಿ ಫೇಮಸ್ ಆದಂತವ್ರು, ಹೆಸರು ಮಾಡಿದಂತವ್ರು. ಈಗಲೂ ಕೂಡ ಸ್ವಂತ ದುಡ್ಡಿನಲ್ಲಿಯೇ ಮಾತ್ರೆ ಆಗಿರ್ಬೋದು, ಔಷಧಿ ಇನ್ನಿತರೆ ತನ್ನ ಒಂದು ದುಡ್ಡಿನಲ್ಲಿಯೇ ತಗೋಬೇಕು ಅಂತ ಒಂದು ಸ್ವಾಭಿಮಾನದಲ್ಲಿ ಇಂದಿಗೂ ಕೂಡ ಇವತ್ತಿಗೂ ಕೂಡ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಗ್ರೇಟ್ ಹ್ಯಾಟ್ಸ್ ಆಫ್.